Hello friends, welcome to Bangera's cooking channel. ಇವತ್ತು ನಾನು ತೌತೆ ಕೊದ್ದೇಲು ಮಾಡ್ತಾ ಇದ್ದೇನೆ. ಸೌತೆಕಾಯಿ ಮುಂಚಿ ಕೊದ್ದೇಲು ಮುಂಚಿ ಕೊದ್ದೇಲು ಮಾಡ್ತಾ ಇದ್ದೇನೆ. ತುಂಬ ಒಳ್ಳೆಯದಾಗ್ತದೆ ಇದು. ನೀವು ಒಮ್ಮೆ ಮನೆಯಲ್ಲಿ ಮಾಡಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರೂ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮೊದಲಿಗೆ ಒಂದು ಕಡಾಯಲ್ಲಿ ಒಂದು ಇಪ್ಪತ್ತು ಮೆಣಸು ತಗೊಂಡಿದ್ದೇನೆ, ಇಪ್ಪತ್ತು ಉದ್ದ ಮೆಣಸು. ಇದಕ್ಕೆ ಗಿಡ್ಡ ಮೆಣಸು ಹಾಕಲಿಕ್ಕಿಲ್ಲ, ಉದ್ದ ಮೆಣಸೇ ಹಾಕಲಿಕ್ಕಿದೆ. ಅಂದರೆ ತುಂಬ ಒಳ್ಳೆಯದಾಗ್ತದೆ. ಉದ್ದ ಮೆಣಸಲ್ಲಿ ಮಸಾಲ ಆಗ್ತದೆ, ಸ್ವಲ್ಪ ಜಾಸ್ತಿ ಮಸಾಲ ಜಾಸ್ತಿ ಆಗ್ತದೆ ಸ್ವಲ್ಪ ಉದ್ದ ಮೆಣಸೇ ಹಾಕಿದರೆ. ನೋಡಿ, ಒಂದು ಚಮಚದಷ್ಟು ಕೊತ್ತಂಬರಿ ಹಾಕಬೇ ಹಾಕಬೇಕು. ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಒಂದು ಚಮಚದಷ್ಟು ಕೊತ್ತಂಬರಿ ಮತ್ತೊಂದು ಕಾಲು ಚಮಚದಷ್ಟು ಮೆಂತೆ ಹಾಕ್ತಾ ಇದ್ದೇನೆ. ಮತ್ತೊಂದು ಸ್ವಲ್ಪ ಕರಿ ಲೀವ್ಸ್, ಒಗ್ಗರಣೆ ಸೊಪ್ಪು ಹಾಕಿ ಚೆಂದ ಮಾಡಿ ಫ್ರೈ ಮಾಡಬೇಕು ಇಷ್ಟನ್ನು. ಇದಕ್ಕೆ ತೆಂಗಿನಕಾಯಿ ತುಂಬ ಹಾಕಲಿಕ್ಕಿಲ್ಲ, ಸ್ವಲ್ಪ ಒಂದು ಅರ್ಧ ಗಡಿ ತೆಂಗಿನಕಾಯಿ ಸಾಕಾಗ್ತದೆ. ನೋಡಿ, ಫ್ರೈ ಮಾಡಿ ತೆಗ್ ತೆಗಿತಾ ಇದ್ದೇನೆ, ಒಂದು ಪ್ಲೇಟಿಗೆ ತೆಗಿತಾ ಇದ್ದೇನೆ ಫ್ರೈ ಮಾಡಿದ್ದನ್ನು. ನೋಡಿ, ಈಗ ಹಸಿ ಇಂಗ್ರೀಡಿಯೆಂಟ್ಸ್ ಹಾಕ್ತಾ ಇದ್ದೇನೆ. ಇದು ಹುರ್ಕೊಳ್ಳಿ, ಇಷ್ಟು ಹುರ್ಕೊಂಡಿದ್ದೇನಲ್ಲ, ಇನ್ನು ಜೀರಿಗೆ ಹಸಿಯೇ ಹಾಕ್ತಾ ಇದ್ದೇನೆ. ಹಸಿ ಜೀರಿಗೆ ಹಾಕೋದ್ರಿಂದ ತುಂಬ ಒಳ್ಳೆಯದಾಗ್ತದೆ ಪದಾರ್ಥ. ನೋಡಿ, ಒಂದು ಚಮಚ ಜೀರಿಗೆ ಹಾಕಿದ್ದೇನೆ. ಜೀರಿಗೆ ಸ್ವಲ್ಪ ಜಾಸ್ತಿ ಇದಕ್ಕೆ, ಜೀರಿಗೆದು ಫ್ಲೇವರ್ ತುಂಬ ಟೇಸ್ಟಾಗಿ ಬರ್ತದೆ, ಟೇಸ್ಟ್ ಆಗ್ತದೆ. ಈಗ ಒಂದು ಸಣ್ಣ ಪೀಸ್ ಹುಳಿ ಹಾಕಬೇಕು. ಹುಳಿ ತುಂಬ ಹಾಕಬಾರ್ದು, ಯಾಕಂದರೆ ಸೌತೆಕಾಯಿ ಸಹ ಸ್ವಲ್ಪ ಹುಳಿ ಅಲ್ವಾ, ಹಾಗಾಗಿ ಹುಳಿ ಬೇಗ ಜಾಸ್ತಿ ಆಗ್ತದೆ ಇದಕ್ಕೆ. ಅದಕ್ಕೆ ಸ್ವಲ್ಪ ಹುಳಿ ಹಾಕಬೇಕು. ಮತ್ತು ಒಂದು ಅರ್ಧ ಚಮಚದಷ್ಟು ಅರಶಿನ ಹುಡಿ ಹಾಕ್ತಾ ಇದ್ದೇನೆ. ಮತ್ತು ಒಂದು ಇಡೀ ನೀರುಳ್ಳಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಮತ್ತು ಏಳರಿಂದ ಎಂಟು ಎಸಳು ಬೆಳ್ಳುಳ್ಳಿ. ಇದನ್ನೆಲ್ಲ ಒಂದು ಅರ್ಧ ಗಡಿ ತೆಂಗಿನಕಾಯಿ, ಒಂದು ಅರ್ಧ ತೆಂಗಿನಕಾಯಿ ಹಾಕಿ ಫೈನ್ ಪೇಸ್ಟ್ ಮಾಡ್ತಿದ್ದೇನೆ. ಈಗ ಇಲ್ಲಿ ಬೇಯಲಿಕ್ಕೆ ಸೌತೆಕಾಯಿಗೆ ಉಪ್ಪು ಮತ್ತು ಟೊಮೆಟೊ, ಒಂದು ಟೊಮೆಟೊ ಹಾಕಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಒಂದು ವಿಸಿಲ್ ಇಡಬೇಕು. ನೋಡಿ, ಮಸಾಲ, ರುಬ್ಬಿದ ಮಸಾಲ, ಅದಕ್ಕೆ ಬೆಲ್ಲ ಹಾಕ್ತಾ ಇದ್ದೇನೆ. ಬೇಗ ಟೇಸ್ಟಿಗೆ ನೋಡಿ ಬೆಲ್ಲ ಹಾಕಬೇಕು, ಒಂದು ಸಣ್ಣ ಪೀಸ್ ಬೆಲ್ಲ ಹಾಕಬೇಕು. ಸ್ವೀಟ್ ಸ್ವೀಟಾಗಿ ಇದ್ದರೆ ಒಳ್ಳೆಯದಾಗ್ತದೆ, ಸ್ವಲ್ಪ ಸ್ವೀಟ್ ಹಾಕಿದರೆ. ನೋಡಿ, ಈಗ ಸೌತೆಕಾಯಿ, ಬೇಯಿಸಿದ ಸೌತೆಕಾಯಿ ಸಹ ಹಾಕಿದ್ದೇನೆ.
ತುಂಬ ಒಳ್ಳೆಯದಾಗ್ತದೆ ಇದು. ಸ್ವಲ್ಪ ಬೆಲ್ಲ, ಸಿಹಿ ಎಲ್ಲ ಹಾಕಿ ಮಾಡಿದರೆ ತುಂಬ ಒಳ್ಳೆಯದಾಗ್ತದೆ. ಹಿಂಗಿದ ಪರಿಮಳ ನೋಡಿ, ಹಿಂಗೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಹಿಂಗೆ ಹಾಕಬೇಕು ರುಚಿ ರುಚಿಗೆ ತುಂಬ ಟೇಸ್ಟ್ ಆಗ್ತದೆ. ಚೆನ್ನಾಗಿ ಕುದಿಬೇಕಿದು ನೋಡಿ. ಕಲ್ ತೊಳೆದ ನೀರನ್ನು ಸಹ ಹಾಕ್ತಾ ಇದ್ದೇನೆ. ಅದಕ್ಕೆ ನೀರು ನೋಡಿ ಹದ ಮಾಡಬೇಕು. ತುಂಬ ನೀರು ಮಾಡಬೇಡಿ, ತೆಳ್ಳಗೆ ಮಾಡಬೇಡಿ, ಹಾಗೆ ತುಂಬ ದಪ್ಪ ಸಹ ಬೇಡ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಬೇಕು. ಸೌತೆಕಾಯಿ ಬೇಯುವಾಗ ಸಹ ಉಪ್ಪು ಹಾಕಿದ್ದೇನೆ ನಾನು ಅದಕ್ಕೆ ಬೇಕಾದಷ್ಟು. ಈಗ ಕೊನೆಗೆ ಪುನಃ ಉಪ್ಪು ಬೇಕಾದಷ್ಟು ನೋಡಿ ಹಾಕ್ತಾ ಇದ್ದೇನೆ. ತೆಂಗಿನಕಾಯಿ ಖಾಲಿ ಅರ್ಧ ತೆಂಗಿನಕಾಯಿ ಸಾಕಾಗ್ತದೆ. ಒಂದು ಇಪ್ಪತ್ತು ಮೆಣಸು ಹಾಕಿದೆ. ತೆಂಗಿನಕಾಯಿ ಜಾಸ್ತಿ ಹಾಕಬಾರ್ದು, ಮುಂಚಿ ಕೊದ್ದೆಲ್ಲ ಅಂತ ಹೇಳಿದ ಮೇಲೆ ಮೆಣಸು ಸ್ವಲ್ಪ ಜಾಸ್ತಿ, ತೆಂಗಿನಕಾಯಿ ಕಮ್ಮಿ. ಒಳ್ಳೆ ಪರಿಮಳ ಬರ್ತಾ ಉಂಟು, ಒಳ್ಳೆ ಆಗ್ತದೆ ಇದು. ನಿಮಗೆ ಮೀನು ಬೇಕಂತವೇ ಅನಿಸೋದಿಲ್ಲ. ವೈಟ್ ರೈಸ್ ಜೊತೆ ತುಂಬ ಒಳ್ಳೆಯದಾಗ್ತದೆ ಇದು. ನೋಡಿ, ಚೆನ್ನಾಗಿ ಕುದಿಬೇಕಿದು. ನೋಡಿ, ಈಗ ಒಗ್ಗರಣೆಗೆ ರೆಡಿ ಮಾಡಿದ್ದೇನೆ. ಒಂದು ಕಡಾಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇನೆ. ಈಗ ಇದು ಮಸ್ಟರ್ಡ್ ಸೀಡ್ಸ್, ಸಾಸಿವೆ ಹಾಕಬೇಕು ಸ್ವಲ್ಪ ಒಗ್ಗರಣೆಗೆ. ಸಾಸಿವೆ ಚೆಂದ ಮಾಡಿ ಹೊಡಿ ಹೊಡಿಬೇಕು. ಸಾಸಿವೆ ಚೆನ್ನಾಗಿ ಹೊಡೆದ ಮೇಲೆ ಬೇರೆ ಇಂಗ್ರೀಡಿಯೆಂಟ್ಸ್ ಹಾಕಬೇಕು. ಸಾಸಿವೆ ಹೊಡೆಯದೆ ಹಾಕಬಾರ್ದು. ನೋಡಿ, ಸಾಸಿವೆ ಹೊಡಿತಾ ಉಂಟು. ಈಗ ಕರಿಬೇವು ಮತ್ತು ಮೆಣಸು ಹಾಕಿದ್ದೇನೆ ಒಗ್ಗರಣೆಗೆ, ಮತ್ತು ಒಂದು ನಾಲ್ಕು ಜಜ್ಜಿದ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಮಾಡ್ತಾ ಇದ್ದೇನೆ. ಚೆಂದ ಫ್ರೈ ಮಾ ಫ್ರೈ ಆಗಬೇಕು ಇದು. ಒಳ್ಳೆ ಸ್ಮೆಲ್ ಬರುವ ತನಕ ಫ್ರೈ ಆಗಬೇಕು. ಈ ಬೆಳ್ಳುಳ್ಳಿ ಎಲ್ಲ ಒಳ್ಳೆ ಫ್ಲೇವರ್ ಬಿಡಬೇಕು, ಅಲ್ಲಿವರೆಗೆ ಫ್ರೈ ಮಾಡಬೇಕು. ನೋಡಿ, ಈಗ ಒಗ್ಗರಣೆಯನ್ನು ಹಾಕ್ತಾ ಇದ್ದೇನೆ. ನೋಡಿ, ತೌತೆ ಮುಂಚಿ ಕೊದ್ದೆಲ್ ರೆಡಿಯಾಗಿದೆ ಫ್ರೆಂಡ್ಸ್. ತುಂಬ ಒಳ್ಳೆಯದಾಗ್ತದೆ ಇದು. ತೌತೆ ಕೊದ್ದೆಲಿದ್ದರೆ ನಿಮಗೆ ಮೀನು ಬೇಕಂತವೇ ಅನಿಸೋದಿಲ್ಲ. Thank you friends.